ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಭಾರತದಲ್ಲಿ ಚುನಾವಣೆಯ ಪರ್ವ ಆರಂಭವಾಗುತ್ತಿದ್ದಂತೆ ವಿದೇಶಿ ಶಕ್ತಿಗಳು ತಾಂಡವವಾಡಲಿಕ್ಕೆ, ಆರ್ಭಟಿಸಲಿಕ್ಕೆ ಶುರು ಮಾಡಿದ್ದಾವೆ. ಏನು ವಿಷಯ? The guardian ಅನ್ನುವಂಥ ಪತ್ರಿಕೆ, ಯುನೈಟೆಡ್ ಕಿಂಗ್ಡಮ್ದು, ಲಂಡನ್ ಮತ್ತಿತರ ಪ್ರದೇಶಗಳಿಂದ ಪ್ರಕಟಗೊಳ್ಳುವಂಥ ಅತ್ಯಂತ ಜನಪ್ರಿಯ ಪತ್ರಿಕೆ, ಬ್ರಿಟಿಷರ ಪತ್ರಿಕೆ. ಈ ಪತ್ರಿಕೆ ಫ್ರಂಟ್ ಪೇಜ್ನಲ್ಲಿ ಒಂದು ಸುದ್ದಿಯನ್ನು ಪ್ರಕಟಿಸುತ್ತೆ. ಏನಂತ? ಭಾರತವು ತನ್ನ ಶತ್ರುಗಳನ್ನು ವಿದೇಶಿ ನೆಲದಲ್ಲಿ ಹತರನ್ನಾಗಿಸುತ್ತಿದೆ. ಸುಮಾರು ಇಪ್ಪತ್ತು ಈ ರೀತಿಯ ಪ್ರಕರಣಗಳನ್ನು ಅದರಲ್ಲಿ ಹೇಳಲಾಗತ್ತೆ. ಈ ಸಂದರ್ಭದಲ್ಲಿ ಈ ಸುದ್ದಿಯನ್ನು ಆ ಪತ್ರಿಕೆ ಯಾಕೆ ಹಾಕಿದ್ದು ಅಂತ ಆಮೇಲೆ ಮಾತಾಡ್ತೀನಿ. ಮೊದಲನೇದಾಗಿ ಈ ಲೇಖನವನ್ನು ಬರೆದವರು ಯಾರು ಅಂತ ಹೇಳ್ತೀನಿ. ಒಬ್ಬರು ಯುನೈಟೆಡ್ ಕಿಂಗ್ಡಮ್ನ ಪತ್ರಕರ್ತೆ ಆಕೆ, ಇನ್ನೊಬ್ಬ ಆತ ಕಾಶ್ಮೀರಿ ಪತ್ರಕರ್ತ, ಅಲ್ ಜಜೀರಾಗಿ ರಿಪೋರ್ಟ್ ಮಾಡ್ತಾನೆ, ಈ ದೇಶದ ಎಡಚರ ವೆಬ್ಸೈಟ್ಗಳಿಗೆ ರಿಪೋರ್ಟ್ ಮಾಡ್ತಾನೆ. ತಾನು ಇಂಡಿಯನ್ ಜರ್ನಲಿಸ್ಟ್ ಅಂತ ಹಾಕೊಳ್ಳಲ್ಲ, ಕಾಶ್ಮೀರಿ ಜರ್ನಲಿಸ್ಟ್ ಅಂತ ಹಾಕೋತಾನೆ. ಅಲ್ ಹಸನ್ ಅಂತ ಈತನ ಹೆಸರು. ಉದ್ದೇಶ ಏನು? ಜಾಗತಿಕ ಮಟ್ಟದಲ್ಲಿ ನರೇಂದ್ರ ಮೋದಿಯವರ ಬಗ್ಗೆ ಒಂದು ನೆಗೆಟಿವ್ ನರೇಟಿವನ್ನು ಚುನಾವಣೆಯ ಸಂದರ್ಭದಲ್ಲಿ ಬಿತ್ತರಗೊಳಿಸುವುದು. ಇವರು ಹೇಳೋದೇನೆಂದರೆ, ಭಾರತದ ನೆಲದಲ್ಲಿ ಯಾರು ಶತ್ರುಗಳಾಗಿದ್ದಾರೋ ಅವ್ರನ್ನ ವಿದೇಶಕ್ಕೆ ಹೋಗಿ ಆ ನೆಲದಲ್ಲಿ ಹತರನ್ನಾಗಿಸುವುದು. ಅಂದರೆ this is unconstitutional. ಬೇರೆ ಟೆರಿಟರಿಗೆ ಹೋಗಿ ನಿಮ್ಮ ದೇಶದ ಶತ್ರುಗಳನ್ನು ಆ ದೇಶದಲ್ಲಿ ಹೊಡೆಯೋದು, ಅಲ್ಲಿಯ ಲಾ ಆ್ಯಂಡ್ ಆರ್ಡರ್ನ ಬ್ರೀಚ್ ಮಾಡಿದ ಹಾಗೆ ಅಂತ. ಉದಾಹರಣೆ ಏನು? ಉದಾಹರಣೆ, ಕಾಶ್ಮೀರದಲ್ಲಿ ಭಯೋತ್ಪಾದನೆ ಮಾಡುವಂಥ ಸಂಘಟನೆಗಳು ಯಾವಿದಾವೆ, ಆ ಸಂಘಟನೆಗಳ ನಾಯಕರು ಯಾರಿದ್ದಾರೆ, ಮುಖ್ಯಸ್ಥರು, ಅದರ ಕಮಾಂಡರ್ ಯಾರಿದ್ದಾರೆ, ಅವರನ್ನು ಪಾಕಿಸ್ತಾನಿ ನೆಲದಲ್ಲಿ ಹೋಗಿ ಹೊಡೆಯೋದು. ಇನ್ನು ಖಲಿಸ್ತಾನಿ ಶಕ್ ಶಕ್ತಿಗಳು ಭಾರತದಲ್ಲಿ ಯಾವ ಅಟ್ಟಹಾಸ ಮೆರಿತಾ ಇದ್ದಾವೆ, ಅವರ ಲೀಡರ್ಗಳನ್ನು ಕೆನಡಾನೋ ಅಮೆರಿಕನೋ ಇಂಥಲ್ಲಿ ಹೋಗಿ ಹೊಡೆಯುವಂಥ ಪ್ರಯತ್ನವನ್ನು ಮಾಡೋದು. ಇದು ಭಾರತದ ರಾ ಮಾಡ್ತಾ ಇದೆ ಅಂತ ಅವ್ರು ಹೇಳ್ತಾ ಇರೋದು. ರಿಸರ್ಚ್ ಆ್ಯಂಡ್ ಅನಾಲಿಸಿಸ್ ವಿಂಗ್ ಅಂತ ಇದರ ಹೆಸರು, ರಾ ಅಂತ ಕರೀತಾರೆ. ಭಾರತದ್ದು ಒಂದು ಈಗ ಒಂದು ತೀರ್ಮಾನಕ್ಕೆ ಬಂದಿದೆ ಭಾರತ ದೇಶ. ಏನಂತ? ನನ್ನ ದೇಶದ ಶತ್ರು ಯಾವುದೇ ದೇಶದ ನೆಲದಲ್ಲಿರಲಿ, ಆತನನ್ನು ನಾವು ಬಿಡಬಾರದು. ಇದಕ್ಕೆ ಉದಾಹರಣೆ ನಿಮಗೆ ಪುಲ್ವಾಮಾದಲ್ಲಿ ಆದಂಥ ಅಟ್ಯಾಕನ್ನು ನೋಡಿದ್ದೀರಿ. ಅದಾದ ಮೇಲೆ ಬಾಲಾಕೋಟ್ಗೆ ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಅಲ್ಲಿದ್ದಂಥ ಉಗ್ರಗಾಮಿಗಳ ಇಡೀ ಡೇರೆ ಏನಿದೆ ಅದನ್ನ ಸಂಪೂರ್ಣವಾಗಿ ನಾಶ ಮಾಡಲಾಗುತ್ತೆ. ಅವರ ಎಫ್ ಸಿಕ್ಸ್ಟೀನನ್ನು ಹೊಡೆದುರುಳಿಸಲಾಗುತ್ತೆ.
ಕಾರಣ ಏನು? ಕಾರಣ ಏನು ಅಂತಂದರೆ, ಇವರು ನಮ್ಮ ನೆಲದಲ್ಲಿ ನಮ್ಮಿಂದ ತಪ್ಪಿಸಿಕೊಂಡು ಹೋಗಿ ಈ ರೀತಿ ಕೆಲಸ ಮಾಡ್ತಾರೆ, ಇವರೆಲ್ಲಿದ್ದಾರೆ ಅಲ್ಲೇ ಹೋಗಿ ಅಟ್ಸ್ಕೊಂಡು ಹೋಗೋಣ. ಇದು ತಯಾರಿ ಮಾಡ್ಕೊಳ್ಳೋದು ಹೇಗೆ? ಇದು ತಯಾರಿ ಹೇಗೆ ಅಂದರೆ, ಇದಕ್ಕೊಂದು ಸ್ಲೀಪರ್ ಸೆಲ್ ಕ್ರಿಯೇಟ್ ಮಾಡಲಾಗತ್ತೆ. ಎಲ್ಲಿ? ಯುನೈಟೆಡ್ ಅರಬ್ ಎಮಿರೇಟ್ಸ್, ದುಬೈನಲ್ಲಿ ಇದಕ್ಕೊಂದು ಸೆಲ್ಲನ್ನು ಕ್ರಿಯೇಟ್ ಮಾಡಲಾಗತ್ತೆ. ಸ್ಲೀಪರ್ ಸೆಲ್ ದುಬೈ, ಶಾರ್ಜಾ, ಬೇರೆ ಬೇರೆ ಯಾವುದಾದ್ರೂ ಎಮಿರೇಟ್, ಏಳು ಎಮಿರೇಟ್ಗಳಲ್ಲಿ ಒಂದು ಎಮಿರೇಟಲ್ಲಿ ಅವರನ್ನು ಟಾರ್ಗೆಟ್ ಮಾಡಲಾಗುತ್ತೆ, ಎಲ್ಲಿದ್ದಾರೆ ಇವರು. ಆಮೇಲೆ ಭಾರತ ಸರ್ಕಾರ ಅಥವಾ ಭಾರತ ಸರ್ಕಾರದ ಅಧಿಕಾರಿಗಳು ಮತ್ತು ಭಾರತ ಸರ್ಕಾರದ ಏಜೆಂಟ್ರು ಹೋಗಿ ಇವ್ರನ್ನ ಯಾರು ಹೊಡಿಬೇಕಾಗಿಲ್ಲ. ಅಲ್ಲಿ ಇವರ ಶತ್ರುಗಳಿರ್ತಾರೆ. ಈ ಡಾನ್ಗಳೇನಿದ್ದಾರೆ, ಈ ಭಯೋತ್ಪಾದಕರೇನಿದ್ದಾರೆ, ಇವರು ಯಾರೂ ಅಜಾತ ಶತ್ರುಗಳಲ್ಲ. ಇವರು ಇವ್ರಿಗೆ ತಮ್ಮದೇ ವಲಯದಲ್ಲಿ ಶತ್ರುತ್ವ ಇರುತ್ತೆ, ಅದನ್ನು ತಪ್ಪಿಸಿಕೊಂಡು ರಕ್ಷಣೆಯನ್ನು ಪಡಿತಾ ಇರ್ತಾರೆ. ಇವರು ರಕ್ಷಣೆ ಪಡೆಯೋದು ಎದುರುಗಡೆ ಇರುವಂಥ ಶತ್ರುಗಳಿಂದ ಅಲ್ಲ, ತನ್ನ ಸುತ್ತಮುತ್ತಲು ಇರುವಂಥ ಖಾಸಗಿಯ ವ್ಯಕ್ತಿಗಳು ಅಂತ ಏನಿದ್ದಾರೆ ಅವರಿಂದನೂ ಇವ್ರಿಗೆ ಭಯ ಇರೋದ್ರಿಂದ ಅವು ರಕ್ಷಣೆಯನ್ನು ಇವರು ಪಡಿತಾ ಇರ್ತಾರೆ. ನೀವು ಗಮನಿಸಿರ್ಬೋದು, ಕಳೆದ ಒಂದು ಎರಡು ಮೂರು ತಿಂಗಳಿಂದ ಕಡಿಮೆ ಆಗಿದೆ. ಒಂದು ವರ್ಷ ನಿರಂತರವಾಗಿ ತರಕಾರಿ ತರಲಿಕ್ಕೆ ಹೋದಂಥ ಒಬ್ಬ ಭಯೋತ್ಪಾದಕನ ಹತ್ಯೆ ಆಯಿತು. ಅದಾದ ಮೇಲೆ ಶುಕ್ರವಾರ ದಿವಸ ಮಸೀದಿಗೆ ಹೋಗಿ ಹೊರಗಡೆ ಬರ್ತಾ ಇದ್ದ ತನ್ನ ಸಹಚರರ ಜೊತೆ ಗುಂಡಿನ ದಾಳಿ ಆಯಿತು. ಇಲ್ಲಿವರೆಗೂ ಹೊಡೆದವ್ರು ಯಾರು? ಹೊಡೆದವ್ರು ಯಾರು ಸ್ವಾಮಿ? ಹೊಡೆದವ್ರು ಯಾರು? ಅನಾಮಧೇಯರು. ಅನಾಮಧೇಯರು ಹೊಡೆದದ್ದನ್ನು ಭಾರತ ಸರ್ಕಾರ ರಾ ಮೂಲಕ ಹೊಡೆಸಿದೆ, ರಾ ಏಜೆಂಟ್ರ ಮೂಲಕ ಹೊಡೆಸಿದೆ ಅಂತ ಈ ಸರ್ಕಾರಗಳು ಹೇಗೆ ಹೇಳ್ತವೆ? Canada ದಲ್ಲಿ ಆದಂಥ ಪ್ರಕರಣವನ್ನೇ ನೋಡಿ. ಇಲ್ಲಿವರೆಗೂ ಇವರ ಬೇಹುಗಾರಿಕಾ ಸಂಸ್ಥೆ ಇಷ್ಟೆಲ್ಲ ಪವರ್ಫುಲ್ ಇದ್ದರೂ ಇವರಿಗೆ ಯಾರು ಕೊಲೆಗಾರರು ಅನ್ನೋದು ಇವತ್ತರೆಗೂ ಕಂಡುಹಿಡಿಕೆ, ಹಂತಕರು ಯಾರು ಅಂತ ಕಂಡುಹಿಡಲಿಕ್ಕೆ ಸಾಧ್ಯ ಆಗಿಲ್ಲ. ಅಂದರೆ ಭಾರತ ತಾನು ಎಂದೂ ಅಸಂವಿಧಾನಿಕವಾಗಿ ನಡ್ಕೊಳ್ಳೋದಿಲ್ಲ, ಇನ್ನೊಂದು ನೆಲದಲ್ಲಿ ಹೋಗಿ ನಾನು ಅಧಿಕೃತವಾಗಿ ದಾಳಿ ಮಾಡೋದಿಲ್ಲ, ಆದರೆ ನನ್ನ ದೇಶದ ವಿರುದ್ಧ ಯಾರು ಈ ರೀತಿಯಾದಂಥ ಷಡ್ಯಂತ್ರವನ್ನು ಮಾಡ್ತಾರೋ ಅವರನ್ನು ಮುಗಿಸದೇ ಬಿಡುವುದಿಲ್ಲ. ಇದು ಭಾರತದ ಇವತ್ತಿನ ನಿಲುವು. ಇದರ ಕುರಿತಾಗಿ ಈ ಪತ್ರಿಕೆಯಲ್ಲಿ ದೊಡ್ಡದಾದಂಥ ಲೇಖನ, ಇಪ್ಪತ್ತು ಜನರ ಹೆಸರುಗಳನ್ನು ಅದರಲ್ಲಿ ಪಟ್ಟಿ ಮಾಡಲಾಗಿದೆ. ಮಾಡಿ ಯಾವ್ಯಾವ ರೀತಿ ಯಾರು ಸತ್ರು, ಹೇಗೆ ಸತ್ರು. ಆದರೆ ಮಜಾ ಏನಂದರೆ, ಸಾಯಿಸಿದವರು ಯಾರು ಅಂತ ಹೇಳ್ಕೊಳ್ಳಿಕ್ಕೆ ಅವರಿಗೆ ತನಿಖಾ ಲೇಖನದಲ್ಲಿ ಸಾಧ್ಯವೇ ಆಗಿಲ್ಲ. ಭಾರತದ ಬಗ್ಗೆ ಇವರೆಲ್ಲ ಏನು ಅಂದ್ಕೊಂಡಿದ್ರು ಅಂದರೆ, ಭಾರತದ ಮೇಲೆ ಯಾರೇ ದಾಳಿ ಮಾಡಲಿ, ಒಂದು ಭಾರತದ ಸರ್ಕಾರ ವಿದೇಶಾಂಗ ಇಲಾಖೆ ಹೋಗಿ ನೇರವಾಗಿ ಹೋಗಿ ನತಮಸ್ತಕ ಆಗತ್ತೆ ಅಮೇರಿಕಾ ಮುಂದೆ. ನೋಡಿ, ನಮ್ಗೆ ಈ ರೀತಿ ತೊಂದರೆ ಮಾಡ್ತಾ ಇದ್ದಾರೆ, ಇವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು, ನೀವು ನೇತೃತ್ವವನ್ನು ವಹಿಸಬೇಕು ಅಂತ ಹೋಗಿ ನತಮಸ್ತಕರಾಗ್ತಾರೆ ಅನ್ನುವಂಥ ಮನಸ್ಥಿತಿಯಲ್ಲಿ ಇಷ್ಟು ದೇ ಇಷ್ಟು ದಿವಸ ಎಲ್ಲ ದೇಶಗಳಿದ್ದು. ಇಲ್ಲ ಅಂದರೆ ವಿಶ್ವಸಂಸ್ಥೆಯ ಮುಂದೆ ಹೋಗಿ ಗೊಳೋ ಅಂತ ಹೇಳೋದು, ಕರುಣೆ, ಸಹಾನುಭೂತಿಯನ್ನು ಗಿಟ್ಟಿಸೋದು, ಅನುಕಂಪವನ್ನು ಗಿಟ್ಟಿಸೋದು. ನಮ್ಮ ಮೇಲೆ ಉಗ್ರರ ದಾಳಿ ಆಗ್ತಾ ಇದೆ, ಪಾಕಿಸ್ತಾನಕ್ಕೆ ನೀವು ಬೆದರಿಕೆಯನ್ನು ಒಡ್ಡಿ, ಪಾಕಿಸ್ತಾನ ನೀವು ಬ್ಯಾನ್ ಮಾಡಿ, ಪಾಕಿಸ್ತಾನ ನೀವು ಗ್ರೇ ಲಿಸ್ಟಲ್ಲಿ ಹಾಕಿ, ಪಾಕಿಸ್ತಾನ ನೀವು ಬ್ಲ್ಯಾಕ್ ಲಿಸ್ಟ್ ಹಾಕಿ, ಈ ರೀತಿಯಾದಂಥ ಮನವಿಯನ್ನು ಅರ್ಪಿಸುವುದು, ಅಂಗಲಾಚುವುದು ಇಷ್ಟು ವರ್ಷದ ಭಾರತದ ವಿದೇಶಾಂಗ ನಿಲುವಾಗಿತ್ತು. ಈಗ ನರೇಂದ್ರ ಮೋದಿಯವರ ಸರ್ಕಾರ, ಅಮಿತ್ ಶಾ ಗೃಹ ಸಚಿವಾಲಯ ಮತ್ತು DrJaishankar ಅನ್ನುವಂಥ ವಿದೇಶಾಂಗ ಸಚಿವ, ಇವರ ಸಮಕ್ಷಮದಲ್ಲಿ ಹೇಗಾಗಿದೆ ಅಂದರೆ, ಇರುವಂಥ ಅಭಿವೃದ್ಧಿ ರಾಷ್ಟ್ರಗಳು ಅಂತ ಏನು ಹೇಳ್ಕೊತಾ ಇದ್ದಾವೆ, United Kingdom, Australia, Germany, America ಏನು ಹೇಳ್ಕೊತಾ ಇದ್ದಾರೆ, Canada, ಇವರೆಲ್ಲ ಏನು ಹೇಳ್ಕೊತಾ ಇದ್ರು, ನಮಗಿಂತ ಬೇಹುಗಾರಿಕೆಗಳು ಯಾರೂ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಭಾರತ ರಂಗೋಲಿಯ ಕೆಳಗೆ ಕೂಡ ನುಸುಳಬಹುದು ಎನ್ನುವುದನ್ನು ಸ್ಪಷ್ಟಗೊಳಿಸಿದೆ. ಮತ್ತು ಭಾರತದ ಮೇಲೆ ದಾಳಿ ಮಾಡಿದವರು ಯಾವ ಕಾರಣಕ್ಕೂ ಉಳಿಯೋದಿಲ್ಲ ಅನ್ನೋದು ಸಾಬೀತಾಗಿದೆ. ಈ ಲೇಖನ ನಿಜಕ್ಕೂ ಓದಬೇಕಾದಂಥದ್ದು. ಒಂದು ಲಿಂಕನ್ನು ಕೆಳಗಡೆ ಹಾಕಿರ್ತೇನೆ, ಸಾಧ್ಯವಾದರೆ ಓದಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.